ಇದಕ್ಕೆಲ್ಲ ಕಾರಣ ನಮ್ಮ ಕಾಂಗ್ರೆಸ್ಸಿನ ಸಿದ್ದರಾಮಯ್ಯನವರು. ಮೇಲತ್ವಾಗಿ ನಮ್ಮ ಸಿದ್ದರಾಮಯ್ಯನವರು ಇವತ್ತು ನಮ್ಮ ರಾಜ್ಯದಲ್ಲಿ ಏನ್ ಭಾಗ್ಯಗಳು ಕೊಟ್ಟಾರಲ್ಲ, ಅದು ಜನಕ್ಕೆ ಮನಗಟ್ಟಿದೆ. ಅದರಿಂದ ಇವತ್ತೆಲ್ಲಾ ಜನಗಳು ಆ, ಈ ರೀತಿ ಹರಿದು ಬರೋಕ್ಕೆ ಸಾಧ್ಯತೆ ಇದೆ. ಮೇಲತ್ವಾಗಿ ನರೇಂದ್ರ ಮೋದಿ ಅವರು ಹತ್ತು ವರ್ಷದಿಂದ ಏನು ಒಂದು ಅವರಿಂದ ಕೊಡುಗೆ ಇಲ್ಲ ನಮಗೆ, ಅವರಿಂದ ಯಾವುದೇ ಒಂದು ಕೊಡುಗೆ ಇಲ್ಲ. ಸುಮ್ಮನೆ ಬರೀ ವಿದೇಶ ವಿದೇಶಕ್ಕೆ ಹೋಗಿ ಎಲ್ಲ ನಮ್ಮ ನಮ್ಮ ದೇಶನೆಲ್ಲ ಹಾಳು ಮಾಡ್ತಾ ಇದ್ದಾರೆ. ಹಾಗಾಗಿ ನಮ್ಮ ದೇಶದಲ್ಲಿ ಮುಂದೆ ಏನಾದ್ರೂ ನಮ್ಮ ಕಾಂಗ್ರೆಸ್ ಬಂದ್ರೆ ಮುಂದೆ ನಮಗೆ ಅನುಕೂಲ ಆಗುತ್ತೆ ಅಂತ ಹೇಳಿ ನಮ್ಗೆ ಇನ್ನೊಬ್ಬ ಇವತ್ತೇನಾದ್ರೂ ಇಲ್ಲಿ ಈಗ ಈ ರೀತಿ ಜನ ಸೇರಿದ್ದಾರೆ ಅಂದ್ರೆ, ಇವತ್ತೇನಾದ್ರೂ ಈ ರೀತಿ ಜನ ಸೇರಿದ್ದಾರೆ ಅಂದ್ರೆ ಅದಕ್ಕೆ ಕಾರಣ ನಮ್ಮ ಸಿದ್ದರಾಮಯ್ಯನವರು, ಸಿದ್ದರಾಮಯ್ಯ ಮತ್ತೆ ಡಿ ಕೆ ಶಿವಕುಮಾರ್ ಅವರು. ಇವತ್ತಿಲ್ಲಿ ನಮ್ಮ ಭಾಗ್ಯಗಳು ಐದು ಭಾಗ್ಯಗಳು ಕೊಟ್ಟಿದ್ದೀವಿ. ಅದು ಭಾಗ್ಯ ಕೊಟ್ಟಿರೋದ್ರಿಂದ ಇವತ್ತೆಲ್ಲ ಜನಾಂಗಗಳು ಈ ರೀತಿ ಬೃಹತ್ ಸಮಾವೇಶವಾದ ಕಾರಣ ಸಿದ್ದರಾಮಯ್ಯರೇ ಅಂತ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ.
ಗಾಯತ್ರಿ ಸಿದ್ದೇಶ್ವರ ಅವರು ಹೇಳ್ತಾರೆ, ನಮ್ಮ ಮಾವರು ಮತ್ತು ನಮ್ಮ ಸಿದ್ದೇಶ್ವರ ಅವರು ಮಾಡಿದಂತ ಕೆಲಸಗಳು ನಾವು ಕೇಳ್ತೇವೆ ಅಂತ ಹೇಳ್ತಾರೆ.
ಏನೀಗ ಅವರು ಒಂದು ಐದು ಬಾರಿ ಏನೋ ನನ್ಗೆ ಗೊತ್ತಿರಂಗೆ ಐದು ಆರು ಬಾರಿ ಆರು ಬಾರಿನೂ ಅವರು ಒಂದು ಸಲನೂ ಯಾವ ಕ್ಷೇತ್ರಕ್ಕೂ ಹೋಗಿಲ್ಲ, ಯಾವ ಇದಕ್ಕೂ ಹೋಗಿಲ್ಲ. ಸುಮ್ಮನೆ ನರೇಂದ್ರ ಮೋದಿ ಹೆಸರು ಹೇಳ್ಕೊಂತ ನರೇಂದ್ರ ಮೋದಿ ಅವರ ಇದು ಮಾಡ್ಕೊಂತ ಬಂದಿದ್ದಾರೆ. ಯಾವ ಕ್ಷೇತ್ರದಲ್ಲಿ ಅವ್ರು ಎಲ್ಲಿ ಅವರು ನಾವು ಅನುದಾನ ಹಾಕಿದೀವಿ ಅಂತ ಅವ್ರು ತೋರಿಸ್ಕೊಡ್ಲಿ. ಅವ್ರು ಏನು ಮಾಡಿಲ್ಲ. ಸುಮ್ಮನೆ ಅವೆಲ್ಲ ಸುಳ್ಳು ಸುಳ್ಳು ಭರವಸೆ.
ಕುರುಬ ಸಮಾಜಕ್ಕೆ ಅನ್ಯಾಯ ಮಾಡಿ ಇವ್ರಿಗೆ ಟಿಕೆಟ್ ಕೊಡ್ಸ್ ಕೊಟ್ಟಿದ್ದಾರೆ ಅಂತ ಆರೋಪ.
ಅವೆಲ್ಲ ಸುಳ್ಳು. ಕುರುಬ ಸಮಾಜದ ಸ- ಆ, ಅನ್ಯಾಯ ಮಾಡಿ ಕೊಟ್ಟಿದ್ದಾರೆ ಅನ್ನೋದಕ್ಕೆ ಅನ್ನೋದಾದ್ರೆ ಮತ್ತೆ ಕೊಪ್ಪಳದಲ್ಲಿ ಕೊಟ್ಟಿಲ್ವಾ, ಹುಬ್ಬಳ್ಳಿಯಲ್ಲಿ ಕೊಟ್ಟಿಲ್ವಾ ನಾವು? ಆ ಅವೆಲ್ಲ ಸುಳ್ಳು. ಇಲ್ಲಿ ನಾ- ಇದು ಕಾರಣಕರ್ತರು ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಅವರು, ಎ ಎಸ್ ಅಧ್ಯಕ್ಷರಾದಂತರು. ಇಲ್ಲಿ ಏನಪ್ಪಾ ಅಂದ್ರೆ ಮ- ಕುರುಬ ಸಮಾಜಕ್ಕಿಂತ ಉತ್ತಮವಾದ್ದು ಅಂತ ಹೇಳಿ ಮೇಲತ್ವಾಗಿ ಈ ನಮ್ಮ ಆ, ಪ್ರಭಾ ಮಲ್ಲಿಕಾರ್ಜುನ್ ಮೇಡಮ್ ಅವರು ನಿಂತಿರೋದು. ಅವರಂತ ನಮ್ಮ ಶಿವಮೊಗ್ಗದ ಪುಣ್ಯ ಮಾಡಿರಬೇಕು ಇಲ್ಲಿ ದಾವಣಗೆರೆ ಜನ. ಇವತ್ತು ಏನಾದ್ರೂ ನಮಗೆ ದಾವಣಗೆರೆ ಜನಕ್ಕೆ ಒಂದು ನ್ಯಾಯ ಸಿಗುತ್ತೆ ಅಂದ್ರೆ ಪ್ರಭಾ ಪ್ರಭಾ ಮಲ್ಲಿಕಾರ್ಜುನ್ ಮೇಡಮ್ ಅವರು. ಇವತ್ತು ಬೆಳಿಗ್ಗೆ ಆರು ಗಂಟೆಗೆ ಎದ್ದು ನಮ್ಮ ಮ- ಮಲ್ಲಿಕಾರ್ಜುನ್ ಸಾಹೇಬ್ರಾಗಿರ್ಬೋದು, ಮತ್ತೆ ಆ, ಮ- ಇವ್ರು ಶಿವಶಂಕರಪ್ಪ ಸಾಹೇಬ್ರಾಗಿರ್ಬೋದು, ಅವ್ರ ಕುರಿತು ಬೆಳಿಗ್ಗೆ ಆರು ಗಂಟೆಗೆ ಎದ್ದು ಬರೀ ಜನಗಳಿಗೆಲ್ಲ ಯಾರಿಗೇನು ಕ- ಕಷ್ಟ ಸುಖಗಳನ್ನ ಇದು ಮಾಡ್ತಾರೆ. ಇವತ್ತೆಲ್ಲ ಅವ್ರು ಮಾಡಕತ್ತೆ. ಅವರು ಹೆಚ್ಚು ಕಮ್ಮಿ ನನ್ಗೆ ಗೊತ್ತಿರಂಗೆ ಹತ್ತು ವರ್ಷದಿಂದ ಅವ್ರು ಯಾವುದೇ ಒಂದು ಜನ ಬಂದ್ರು ಹಾಸ್ಪಿಟ್ಲ್ಗೆ ತಕ್ಷಣ ಅವ್ರ ಲೆಟರ್ ಕೊಡೋದು, ಬೆಳಿಗ್ಗೆ ಆರು ಗಂಟೆ ಬಂದವರಿಗೆಲ್ಲ ಟೀ ಕುಡಿರಿ ಅಂತ ಹೇಳಿ. ಇವತ್ತು ಮಾಡ್ತಾರೆ ಅಂದ್ರೆ ಇವತ್ತು ನಮ್ಗೆ ಆ ಮೇಡಮ್ ಅಂತ ಮೇಡಮ್ ಸಿಗಕ್ ಸಾಧ್ಯ ಇಲ್ಲ. ಇವತ್ತು ಏನಾದ್ರು ನಾವು ಅಂತ ಮೇಡಮ್ ಅನ್ನ ಕಳ್ಕೊಂಡು ನಮ್ಮಂತ ಮುಟ್ಟಾದ ಯಾರು ಇಲ್ಲ. ಹಾಗಾಗಿ ಇಲ್ಲಿ ಮೇಡಮ್ ಏನಿಲ್ಲ ಅಂದ್ರೆ ಒಂದು ಲಕ್ಷ ಎರಡೂವರೆ ಲಕ್ಷ ಅಂತರದಲ್ಲಿ ಗೆಲ್ತಾರೆ.
ತಮ್ಮ ಹೆಸರು ಸರ್?
ರಾಜು ಸಳ್ಳಿ ಮನೆ, ಹೊನ್ನಾಳಿ ನಮ್ದು.